Spicy corn. Spicy corn.
Spicy corn.
Hi friends, ನಾನಿವತ್ತು ಹೊರಗಡೆ ಹೋಗ್ತಾ ಇದ್ದೇನೆ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನ್ಯೂ ಇಯರಿಗೆ ಹೊರಗಡೆ ಹೋಗ್ತಾ ಇದ್ದೇವೆ ಅಂತೇಳಿ. ಇದು ನೋಡಿ, ನಾವು ಐಡಿಯಲ್ ಕೆಫೆಗೆ ಬಂದಿದ್ದೇವೆ. ಐಡಿಯಲಿಗೆ ಹೋಗಿದ್ವಿ. ಪಬ್ಬಾಸಿ ಎಲ್ಲ ಕಡೆ ರಶ್ ಅಂತೇಳಿದರೆ January 1 ಅಲ್ವಾ, new year, ಎಲ್ಲ ಕಡೆ ಜನ ಜಂಗುಳಿಯೇ. ಹಾಗೆ ನಾವು ಹೊರಗಡೆ ವೇಟ್ ಮಾಡ್ತಾ ಇದ್ದೆ ನನ್ನ ಫ್ರೆಂಡಿಗೆ, ಅವ್ರ ಮಗನಿಗೆಲ್ಲ. ಅಲ್ಲಿ ಇದ್ಕೊಂಡು ಸ್ವಲ್ಪ ಹೊತ್ತು. ಇದು ಶರವು ದೇವಸ್ಥಾನ ಉಂಟಲ್ಲ, ಅದರದ್ದು ಹತ್ರನೇ ಬರ್ತದೆ. ಖಂಡಿತ ವಿಸಿಟ್ ಮಾಡಿ. ಇದು ನನ್ನ ಫ್ರೆಂಡ್ ಭಾರತಿ ಅಂತೇಳಿ. ಇವರಂತೇಳಿದರೆ ನನ್ನ ಮಗನ ಫ್ರೆಂಡ್ ಇದ್ದಾನೆ ಲಲಿತ್ ಅಂತ, ಆ ಚೈಲ್ಡ್ಹುಡ್ ಫ್ರೆಂಡ್ ಅವನು, LKGಯಿಂದ ಒಟ್ಟಿಗಿದ್ದದ್ದು. ಹಾಗೆ ಇವರು ನನಗೆ ಆವಾಗಿಂದ ಸಹ ಫ್ರೆಂಡ್ ಆಗಿದ್ದಾರೆ. ಎಷ್ಟು ರಶ್ ಅಂತೇಳಿದರೆ ಹೊರಗಡೆ ಲೈನಲ್ಲಿ ನಿಲ್ಲಬೇಕು, ಒಂದು ಟೇಬಲ್ ಖಾಲಿಯಾಗುವ ಹಾಗೆ ಸರ್ವಿಸ್ ಅಲ್ಲಿ ಬರೋದು. ಅಂದರೆ ಆ ಟೈಮ್ ತುಂಬ ರಶ್ ಇತ್ತು. ಮತ್ತು ಅಲ್ಲಿಂದ ಐಸ್ ಕ್ರೀಮ್ ಅಂತೇಳಿದರೆ ಅಷ್ಟು ಟೇಸ್ಟಾಗಿರ್ತದೆ. ಖಂಡಿತ ನೀವು ವಿಸಿಟ್ ಮಾಡಿ. ಹೊರಗಡೆಯಿಂದ ಬಂದವರು, ನಮ್ಮ ಸೌತ್ ಕೆನರಾದವರಂತೂ ಹೋಗಿಯೇ ಹೋಗ್ತಾರೆ. ಪಬ್ಬಾಸ್, ಐಡಿಯಲ್ ಅದೆಲ್ಲ ಫೇಮಸ್ ಅಲ್ವಾ. ಗಿನ್ನಿಸ್ ದಾಖಲೆಯಲ್ಲಿ ಸಹ ಗಡ್ಬಡ್ ಒಂದು ನಮ್ಮದು ಫೇಮಸ್ ಆಗಿದೆ ಈಗ. ಗಡ್ಬಡನ್ನು ತಿನ್ನಲೇಬೇಕು. ನಾನೊಂದು ಎಷ್ಟು ಆಸೆಲಿ ಹೋಗಿದ್ದೇನೆ ಆ ದಿನ. ಇವರು ಕೇಳ್ತಾ ಇದ್ದಾರೆ ನನ್ನ ಹತ್ರ, ಮೊಬೈಲ್ ಹೊಸದಾ ಅಂತ. ಅದು ಸ್ವಲ್ಪ ಕವರೆಲ್ಲ ಹಾಕಿ ಚಂದ ಮಾಡಿದ್ದೇನಲ್ಲ, ಹಾಗಾಗಿ ಹೊಸ ಮೊಬೈಲ್ ಕೇಳ್ತಾ ಇದ್ರು. ಇವರಿಬ್ಬರು ಡಿಸ್ಕಸ್ಸಲ್ಲಿ ಬ್ಯುಸಿ ಇದ್ದಾರೆ, ಬಿಲ್ಲಲ್ಲಿ ಹಿಡ್ಕೊಂಡು ಏನೆಲ್ಲ ಆರ್ಡರ್ ಮಾಡಿದ್ದಾರೆ ಅಂತೇಳಿ ಗೊತ್ತಿಲ್ಲ.
ಹೇಳ, ಹ್ಯಾಪಿ new year ಹೇಳ.
ನಾನು ಹೇಳುದು ರೂಪ ಬರಬೇಕಿತ್ತು ಅಂತೇಳಿ. ರೂಪ ನಿಮಗೆ ಗೊತ್ತುಂಟಲ್ಲ, ನಾನು ಅವ್ರು ಸಹ ಕ್ಲೋಸ್ ಫ್ರೆಂಡ್, ಇವ್ರ ಅಕ್ಕ ಅವರು.
ಎಂತ ಇದು? ಎಂತದು?
Spicy corn.
ಎಂತದು?
ಎಂತ ಸ್ಪೈಸಿ
Spicy corn.
Spicy corn.
ಇದು ಗಡ್ಬಡ್, ಇದು ಫೇಮಸ್ ಇಲ್ಲಿದು. ಖಂಡಿತ ನೀವು ಬಂದಾಗ ಅದರೊಂದು ಟೇಸ್ಟ್ ನೋಡಲೇಬೇಕು. ಒಂಥರ ಡಿಫ್ರೆಂಟಾಗಿರ್ತದೆ ಗಡ್ಬಡ್ ಇಲ್ಲಿದ್ದು ಮಾತ್ರ, ತುಂಬ ಒಳ್ಳೆಯದಾಗ್ತದೆ. ಇದು ಕಟ್ಲೆಟ್, ಕಟ್ಲೆಟ್ ಸಹ ಒಳ್ಳೆಯದಾಗ್ತದೆ ಅಲ್ಲಿದು. ಆಮೇಲೆ ಇದು ಚೋಲೆ ಭಟೂರೆ. ನಾನಂತೂ ಇಷ್ಟು ಐಟಮ್ ತೊಗೊಂಡ್ರೆ ಒಂದು ಸಹ ನನಗೆ ತಿನ್ನಲಿಕ್ಕೆ ಆಗ್ತಾ ಇರಲಿಲ್ಲ ಆ ದಿನ. ಬೇಡವೇ ಬೇಡ ಅಂತ ಹೇಳ್ತಾ ಇದ್ದೆ. ನಾನೊಂದು ಸ್ಯಾಂಡ್ವಿಚ್ ತೊಗೊಂಡೆ. ಇದು ನನ್ನ ಮಗನ ಫೇವರೇಟ್ ನೋಡಿ. ಇಬ್ಬರು ಸಹ ಅದನ್ನೇ ತೊಗೊಂಡಿದ್ದಾರೆ ಅವರಿಬ್ಬರು ಸಹ. ನಾನು ನನ್ನ ಮಗನ ಮುಖ ನೋಡ್ತಾ ಇದ್ದೆ. ಇದು ಗೋಬಿ, ಇದು ನನ್ನ ಫೇವರೇಟ್. ನಾನು ಇಲ್ಲಿ ಮಂಗಳೂರಲ್ಲಿ ಇಲ್ಲಿದ್ದು ಗೋಬಿ ಮಾತ್ರ ನನಗೆ ಇಷ್ಟ ಆಗೋದು. ಹಾಗಾಗಿ ನನ್ನ ಮಗ ಹೇಳಿ ಒಂದು ಗೋಬಿ ತಗೊಳ್ಳಿ ನೀವು, ಅದು ಏನು ಸಹ ತಿನ್ನಲಿಲ್ಲ ಅಂತೇಳಿ. ಮತ್ತು ಅಲ್ಲಿಂದ ನಾವು ಸಿಟಿ ಸೆಂಟರಿಗೆ ಬಂದ್ವಿ. ಅಲ್ಲಿ ಹತ್ತಿರ ಅಲ್ಲ, ಹಾಗಾಗಿ ಸಹ ಬೈ ವಾಕ್ ಬಂದದ್ದು ನಾವು. ಅಂದರೆ ವೆಹಿಕಲ್ ಆಚೆ ನಿಲ್ಲಿಸಿ ಈಚೆ ನಡ್ಕೊಂಡು ಬಂದಿದ್ದು. ಇದು ಸಹ ಒಳ್ಳೆಯದುಂಟು ಮಾಲ್. ಇವರು ಹೇಳ್ತಾ ಇದ್ದಾರೆ ನೋಡಿ, ತುಂಬ ಚೆಂದ ಆಗಿದೆ ಇಲ್ಲೆಲ್ಲ ಅಂತೇಳಿ, ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಇನ್ನೊಂದು ನಾನು ಐಡಿಯಲ್ ಇದು ಹೇಳಬೇಕಂತೇಳಿದರೆ, ತುಂಬ ಕ್ಲೀನ್ ಮತ್ತು ನೀಟಾಗಿ ಇಟ್ಟಿದ್ದಾರಲ್ಲ, ಅದೊಂದು ಖುಷಿ ಆಗ್ತದೆ ಅಲ್ಲಿ. ಮತ್ತು ಸರ್ವಿಸ್ ಸಹ ತುಂಬ ಒಳ್ಳೆದುಂಟು. ತಿಂದಾದಮೇಲೆ ಸಹ ಕೇಳ್ತಾರೆ ಫುಡ್ ಹೇಗಿತ್ತು ಅಂತೇಳಿ ಎಲ್ಲ. ಅದೊಂದು ಅವ್ರದ್ದು ಸರ್ವಿಸ್ ಭಾರಿ ಖುಷಿ ಆಗ್ತದೆ ನನಗೆ. ಇದು ನೋಡಿ ಒಳಗಡೆ ಎಷ್ಟು ಚೆಂದ ಮಾಡಿದ್ದಾರಲ್ಲ ಸಿಟಿ ಸೆಂಟರ್. ಇದು ವಿಡಿಯೋ ಹಾಕುವಾಗ ಸ್ವಲ್ಪ ಲೇಟ್ ಆಯಿತು. ಇದು ಒಂದೇ ಫಸ್ಟಿಗೆ ತೆಗ್ದದ್ದು, January 1ಗೆ ಸ್ವಲ್ಪ ಲೇಟ್ ಆಯಿತು ಆಯಿತಾ. ಒಂದು ಅಂದರೆ ಏನು ಪರ್ಚೇಸ್ ಮಾಡಲಿಕ್ಕಿಲ್ಲ ಅಂತ ಹೇಳಿದರು ವೀಕ್ಲಿ ಒನ್ ಟೈಮ್ ಆದರೂ ಸ್ವಲ್ಪ ಒಂದು ರೌಂಡ್ ಹಾಕಿದರೆ ಒಂದು ಸ್ವಲ್ಪ ಏನೋ ಖುಷಿ ಆಗ್ತದಲ್ವ. ಇದು ಸ್ಪಾರ್ ಮೇಲ್ಗಡೆ ನೋಡಿ, ಅಮ್ಮ ಮಗ ಎಂತ ಬ್ಯುಸಿ ಇದ್ದಾರೆ. ಇದಾಯಿತು, ಶಾಪಿಂಗ್ ಎಲ್ಲ ಆಯಿತು ನಮ್ಮದು. ಇನ್ನು ನಾವು ಹೋಗುದು. ಬಾಯ್ ಬಾಯ್. ನಾವು ಗಾಡಿಗೆ ಕಾಯ್ತಾ ಇರೋದಲ್ಲಿ ನೋಡಿ ಎಷ್ಟು ಕತ್ತಲೇ ಆಗಿದೆ ಹೇಳಿದರೆ, ಹೋಗಿದ್ದು ನಾವು 5:30ಗೆ ಏನೋ ಹೋಗಿದ್ದೇವೆ, ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಆಮೇಲೆ ಮನೆಗೆ ಬಂದ ನಂತರ ಏನೆಲ್ಲ ತಂದಿದೆ ಅಂತೇಳಿ ಎಲ್ಲ ತೋರಿಸ್ತೇನೆ ನೋಡಿ. ಕೇಕ್ ತಂದಿದ್ದೆ, ಅದೇ ಅಮ್ಮಂದು ಬರ್ತಡೇ ಅಲ್ಲ, ಹಾಗಾಗಿ ಕೇಕ್ ತಂದೆ ಮನೆಗೆ. ಆಮೇಲೆ ಸ್ವಲ್ಪ ಗ್ರಾಸರಿ ಮತ್ತು ಒಂದು ಇದು ಕಡಾಯಿ ತೊಗೊಂಡೆ, ನಂಗೆ ಚೆಂದ ಅನ್ನಿಸ್ತು. ಒಂದು ಆಮ್ಲೆಟ್ ಎಲ್ಲ ಮಾಡಲಿಕ್ಕೆ ಒಳ್ಳೆಯದಾಗ್ತದಲ್ಲ. ಆಮೇಲೆ ಹನಿ, ಸ್ವಲ್ಪ ಲೇಸ್, ಬ್ರಷ್, ಸ್ವಲ್ಪ ಸ್ವಲ್ಪ ಬೇಕಾಗಿದ್ದ ಐಟಮ್ಸ್ ಎಲ್ಲ ತೊಗೊಂಡೆ. ಆಮೇಲೆ ಇದು ನನಗೆ ಸಾಸ್ ತುಂಬ ಸ್ವಲ್ಪ ಚೀಪ್ ಅನಿಸ್ತಲ್ಲಿ, ರೆಡ್ ಚಿಲ್ಲಿ ಮತ್ತು ಗ್ರೀನ್ ಚಿಲ್ಲಿ ಸಾಸ್, ಆಮೇಲೆ ಸೋಯಾ ಸಾಸ್, ಇದು ಮೂರು ಸಹ ಸ್ವಲ್ಪ ರೀಸನಬಲ್ ರೇಟ್. ಆಯಿಲ್ ಮತ್ತು ಇದೆಲ್ಲ ನೋಡಿ. ಇದು ಸ್ವಲ್ಪ ನಾವು ಫೋಟೋ ಎಲ್ಲ ಅಲ್ಲಿ ತಕ್ಕೊಂಡ್ವಿ ನೆನಪಿಗೆ ಅಂತೇಳಿ, ಒಂದು ನ್ಯೂ ಇಯರಿಗೆ ನಾವು ಹೋದಾಗ ತೆಗ್ದದ್ದು ಅಂತೇಳಿ ಒಂದು ನೆನಪಿಗೆ ಅಲ್ವಾ, ಒಂದು ಮೆಮೊರಿ ಇರ್ತದಲ್ಲ ಯೂಟ್ಯೂಬಲ್ಲಿ ನಾವೆಲ್ಲ ಹಾಕಿದ ವೀಡಿಯೋಸ್ ಎಲ್ಲ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಖಂಡಿತ ನೀವು ಮಂಗಳೂರಿಗೆ ಬಂದರೆ ಇದಕ್ಕೆ ಐಸ್ ಕ್ರೀಮ್ ತಿನ್ನೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.